ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕುಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾವು ಯಾವುದೇ ರೀತಿಯ ಗೊಬ್ಬರ ಹಾಕಲಿ, ಅದು ದನದ ಗೊಬ್ಬರ ಇರಲಿ ಅಥವಾ ಆಡಿನ ಹೆಕ್ಕಿ ಇರಲಿ, ಯಾವುದೇ ಗೊಬ್ಬರ ಇರಲಿ, ಸಾವಯವ ಗೊಬ್ಬರ ಹಾಕುವುದಾದರೆ ಅದನ್ನು ಭೂಮಿಗೆ ಸೇರಿಸಿದಾಗ ಅದನ್ನು ತಿನ್ನಲಿಕ್ಕೆ ಅಂತ ಜೀವಿಗಳು ಬೇಕು ಭೂಮಿಯಲ್ಲಿ. ಯಾವುದೇ ಕಾರಣಕ್ಕೂ ಅಡಿಕೆ ಗಿಡಗಳು ಆ ಗೊಬ್ಬರವನ್ನು ತಿನ್ನುವುದಿಲ್ಲ. ಅದರಲ್ಲಿ ಸ್ವಲ್ಪ ಅಂಶದ ರಸವನ್ನು ಮಾತ್ರ ಹೀರಿಕೊಳ್ತದೆ ಹೊರತು, ಒಂದು ಹತ್ತು ಪರ್ಸೆಂಟಿನಷ್ಟು ಗೊಬ್ಬರವನ್ನು ಹೀರಿಕೊಳ್ತದೆ ಹೊರತು ಬಾಕಿ ತ್ಯಾಜ್ಯ ವಸ್ತುಗಳನ್ನೆಲ್ಲ ಎರೆಹುಳ ಇರ್ಬೋದು, ಗೆದ್ದಲು ಹುಳ ಇರ್ಬೋದು, ಇನ್ನಿತರ ಕೋಟಿ ಕೋಟಿ ಜೀವಿಗಳೆಲ್ಲ ತಿಂದು ಜೀರ್ಣಿಸಿ ನಂತರ ಅದು ಗೊಬ್ಬರ ಆಗಿ ಗಿಡಗಳಿಗೆ ಸಿಗ್ತದೆ. ನೋಡಿ, ನೀವು ಉದಾಹರಣೆಗೆ ಇಲ್ಲಿ ನೋಡಿ, ನನ್ನ ಭೂಮಿಯಲ್ಲಿ ಇಲ್ಲಿ ಒಂದು ಮರದ ತುಂಡಿದೆ ನೋಡಿ, ಇದು ಗೊಬ್ ಹೇಗೆ ಆಗಿದೆ ಅಂತ ನೋಡಿ, ಯಾವ ರೀತಿ ಇದೆ ಅಂತ, ಗೊಬ್ಬರ ಹೇಗಿದೆ, ಹೇಗೆ ಯಾವ ರೀತಿ ಆಗಿದೆ. ಇದೊಂದು ದೊಡ್ಡ ಮರ ಇತ್ತು ಇಲ್ಲಿ, ಅದು ನೋಡಿ ಯಾವ ರೀತಿ ಗೊಬ್ಬರ ಆಗಿದೆ ಅಂತ ನೋಡಿ. ಇದು ಎಲ್ಲ ಕಡೆಯೂ ಇದೇ ರೀತಿ ರಚನೆ ಇದೆ ನೋಡಿ. ಯಾಕಂತ ಹೇಳಿದರೆ ಇಲ್ಲಿರುವಂತಹ ಎಲ್ಲ ವಸ್ತುಗಳನ್ನು ಎರೆಹುಳಗಳು ನೋಡಿ, ಮಣ್ಣು ನೋಡಿ ಹೇಗಿದೆ ಅಂತ. ಇದೇ ರೀತಿಯ ರಚನೆ ನಿಮ್ಮ ತೋಟದಲ್ಲಿ ಇದೆ ಅಂತ ನೋಡಿ. ಯಾಕಂತ ಹೇಳಿದರೆ ನಿಮ್ಮ ತೋಟದಲ್ಲಿ ಹುಲ್ಲು ಬೆಳೆದಿರ್ತದೆ, ಮಣ್ಣು ತುಂಬ ಗಟ್ಟಿಯಾಗಿರ್ತದೆ. ಯಾಕಂತ ಹೇಳಿದರೆ ನೀವು ದನ ಸಾಕಿರ್ತೀರಿ. ನಾವು ದನವನ್ನು ಸಾಕಣೆ ಮಾಡುವುದರಿಂದ ಅದಕ್ಕೆ ಆಹಾರವಾಗಿ ಹುಲ್ಲು ಬೇಕಾಗಿರುವುದರಿಂದ ನಾವು ನಮ್ಮ ತೋಟಕ್ಕೆ ಬಂದು ಪದೇ ಪದೇ ಹುಲ್ಲನ್ನು ತೆಗೆದುಕೊಂಡು ಹೋಗ್ತಾ ಇರ್ತೇವೆ. ತೋಟಕ್ಕೆ ಹುಲ್ಲು ತೆಗಿಲಿಕ್ಕೆ ಪದೇ ಪದೇ ಬರುವಾಗ ನಮ್ಮ ಭೂಮಿ ಗಟ್ಟಿಯಾಗ್ತಾ ಬರ್ತದೆ. ಅದರಲ್ಲಿ ಕೇವಲ ಹುಲ್ಲು ಬೆಳೆಯುವುದು ಹೊರತು ಇಂತಹ ಕಳೆಗಳೆಲ್ಲ ಬೆಳೆಯುವುದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮ ಅಡಿಕೆ ತೋಟ ಅದೇ ಒಂದೇ ವಿಷಯದಲ್ಲಿ ಬರಡಾಗ್ತಾ ಹೋಗ್ತದೆ. ನಮ್ಮ ತೋಟದಲ್ಲಿ ಈ ಹುಲ್ಲನ್ನು ನಾವು ಪದೇ ಪದೇ ತೆಗೆಯುವಾಗ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ತೋಟ ಮಣ್ಣಿನಲ್ಲಿರುವ ಪೋಷಕಾಂಶವನ್ನು ಹೀರಿಕೊಂಡು ಅದು ಬೆಳೆದಿರ್ತದೆ. ನಾವು ಅದನ್ನು ಕೊಂಡೋಗಿ ದನಕ್ಕೆ ಹಾಕುವಾಗ ಈ ಪೋಷಕಾಂಶವೆಲ್ಲ ಹುಲ್ಲಿನೊಂದಿಗೆ ಅದರಲ್ಲಿ ಹೋಯಿತು, ತೋಟ ದನಗಳಿಗೆ ಆಹಾರವಾಗಿ ಹೋಯಿತು. ಆದರೆ ನೀವು ಹೇಳ್ತೀರಿ ದನದ ಗೊಬ್ಬರವನ್ನು ಪುನಃ ತೋಟಕ್ಕೆ ಹಾಕ್ತೇವೆ ಅಂತ, ಅದು ಸರಿ. ಆದರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ನೀವು ಪುನಃ ತಂದು ಗೊಬ್ಬರವನ್ನು ತೋಟಕ್ಕೆ ತಂದು ಹಾಕುವಾಗ ಆ ಗೊಬ್ಬರವನ್ನು ತಿನ್ನಲಿಕ್ಕೆ ಅಂತ ಅಲ್ಲಿ ಯಾವುದೇ ಜೀವಿಗಳಿರುವುದಿಲ್ಲ. ಇಲ್ಲಿ ಆಗುವಂಥ ಎಡವಟ್ಟು. ಯಾಕಂತ ಹೇಳಿದರೆ ನಿಮ್ಮ ಭೂಮಿಯೇ ಬರಡಾಗಿರ್ತದೆ. ಹುಲ್ಲು ತೆಗೆದುಕೊಂಡು ಹೋಗುವಾಗ ಅಲ್ಲಿ ಯಾವುದೇ ಕತ್ತಲೆ ಅಂತ ರಚನೆ ಇರುವುದಿಲ್ಲ. ನೋಡಿ, ಅಡಿಕೆ ತೋಟದಲ್ಲಿ ಎರೆಹುಳಗಳು ಮತ್ತು ಗೆದ್ದಲು ಸೃಷ್ಟಿಯಾಗಬೇಕಾದ್ರೆ ಇಂತಹ ಜಿ ವ್ಯವಸ್ಥೆ ಇರ್ಬ ಇರಲೇಬೇಕು. ಬರಡು ಜಾಗದಲ್ಲಿ, ಬೆಳಕು ಬೀಳುವಂಥ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಜೀವಾಣುಗಳು ಸೃಷ್ಟಿಯಾಗುವುದಿಲ್ಲ. ಇದು ಮುಖ್ಯ ವಿಷಯ. ನೋಡಿ, ನಾವು ಅದರಷ್ಟಕ್ಕೆ ಭೂಮಿಯನ್ನು ಬಿಟ್ಟರೆ ನೋಡಿ, ಇಲ್ಲೊಂದು ಪಪ್ಪಾಯ ಗಿಡ ಬಂದಿದೆ ನೋಡಿ. ಇದು ನಾನು ತಂದು ನೆಟ್ಟದಲ್ಲ, ಇದು ಹಕ್ಕಿಗಳೇ ತಂದು ಹಾಕಿದ್ದು ನೋಡಿ. ಸಣ್ಣ ಪಪ್ಪಾಯ ಗಿಡ ಆಗಿ ಪಪ್ಪಾಯ ಕೂಡ ಆಗಿದೆ ನೋಡಿ. ಹೀಗೆ ನೈಸರ್ಗಿಕವಾಗಿ ಕೃಷಿ ಮಾಡೋದು ಅಂತ ಹೇಳಿದರೆ ಹೀಗೆ, ನಾವು ದನದ ಗೊಬ್ಬರವನ್ನು ಹಾಕಿದಾಗ ಅದನ್ನು ತಿನ್ನಲಿಕ್ಕೆ ಇಲ್ಲಿ ಯಾವುದೇ ಎರೆಹುಳಗಳಾಗಲಿ ಇನ್ನಿತರ ಜೀವಿಗಳು, ಗೆದ್ದಲು ಮುಖ್ಯವಾಗಿರಬೇಕಾದ್ದು ಗೆದ್ದಲು ಸ್ನೇಹಿತರೆ. ಆದರೆ ಗೆದ್ದಲನ್ನು ನಾವು ಶತ್ರು ಅಂತಲೇ ತಿಳ್ಕೊಂಡಿದ್ದೇವೆ. ಈ ಗೆದ್ದಲು ಸಾಯಲಿಕ್ಕೆ ಅಂತ ಅದಕ್ಕೆ ವಿಷ ಹಾಕ್ತೇವೆ. ಈ ವಿಷವನ್ನು ಕೇವಲ ಗೆದ್ದಲು ಮಾತ್ರ ತಿಂತದ ಅಲ್ಲ, ಗೆದ್ದಲು ಮಾತ್ರ ಸಾಯ್ತದ, ಎಲ್ಲ ಜೀವಿಗಳು ಸತ್ತು ಹೋಗ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ನಮ್ಮ ತೋಟದಲ್ಲಿ ಕಳೆಗಳನ್ನು ಬೆಳೆಸುವುದಂತ ಹೇಳಿದರೆ ವಿಧ ವಿಧವಾದ ಗಿಡಗಳನ್ನು ಬೆಳೆಸುವುದಂತ ಅರ್ಥ.
ಅದು ಹುಲ್ಲೇ ಆಗಲಿ ಅಥವಾ ಯಾವುದೇ ಆಗಲಿ ಅಲ್ಲಿ ಬೇಕು, ಅಲ್ಲಿ ನೆರಳು ಬೇಕು. ಭೂಮಿಗೆ ಯಾವುದೇ ಕಾರಣಕ್ಕೂ ಬಿಸಿಲು ಬೀಳಬಾರ್ದು. ನೆರ ನೆರಳಿದ್ದರೆ ಮಾತ್ರ ಅಲ್ಲಿ ಜೀವಿಗಳು ಸೃಷ್ಟಿಯಾಗ್ತದೆ. ಅದು ಹುಲ್ಲಿರಲಿ, ಕಳೆ ಇರಲಿ, ಯಾವುದೇ ಇರಲಿ, ಒಂದು ರೀತಿಯ ಕಳೆ ಬೇಕೇ ಬೇಕು. ಅದರಲ್ಲಿ ಮತ್ತೆ ಏನಂತ ಹೇಳಿದರೆ ವಿವಿಧ ರೀತಿಯ ಕಳೆ ಬೇಕಂತ. ಯಾಕೆ ಅಂತ ಹೇಳಿದರೆ ಎರೆಹುಳವಾಗಲಿ ಇನ್ನಿತರ ಯಾವುದೇ ಜೀವಿಗಳಾಗಲಿ ಅದಕ್ಕೆ ವಿಧ ವಿಧವಾದ ಆಹಾರ ಸಿಕ್ಕಿದರೆ ಅದು ನಾವು ಕೂಡ ಅಷ್ಟೇ, ಮನುಷ್ಯರು ಕೂಡ ಅಷ್ಟೇ, ನಮಗೆ ಒಂದೇ ರೀತಿಯ ಆಹಾರ ಸಿಕ್ಕಿದರೆ ಆಗ್ತದೆ. ವಿಧ ವಿಧವಾದ ಹಣ್ಣು ತಿನ್ನಬೇಕು, ಮಾಂಸ ತಿನ್ನಬೇಕು, ಹಾಲು ಕುಡಿಬೇಕು, ಎಲ್ಲ ವಿಧವಾದ ಆಹಾರ ನಮಗೆ ಸಿಕ್ಕರೆ ನಾವು ಆರೋಗ್ಯವಾಗಿರ್ತೇವೆ. ಅದೇ ರೀತಿ ಇಲ್ಲಿ ಕಳೆಗಳು ಕೂಡ ವಿಧ ವಿಧವಾಗಿದ್ದರೆ ವಿಧ ವಿಧವಾದ ಗೊಬ್ಬರಗಳೆಲ್ಲ ಸಿಗ್ತದೆ. ಇದಕ್ಕೆ ಲಘು ಪೋಷಕಾಂಶ ಸಿಗ್ತದೆ, ಮುಖ್ಯ ಪೋಷಕಾಂಶ ಸಿಗ್ತದೆ, ಹಾಗೆ ಇಲ್ಲಿ ಜೀವಾಣುಗಳು ಕೂಡ ಅಭಿವೃದ್ಧಿ ಆಗ್ತದೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇರುವ ಕಳೆ ಎಲ್ಲ ಇದು ಕಾಡು ಕರಿಮೆಣಸಿನ ಬಳ್ಳಿ. ಇದು ಕರಿಮೆಣಸಿನ ಬಳ್ಳಿ, ಕಾಡಿನಲ್ಲಿರುವಂಥದ್ದು, ಹೈಬ್ರಿಡ್ ಅಲ್ಲ. ನಾವು ಈಗ ಊರಿನಲ್ಲಿ ನೆಡುವಂಥ ಕರಿಮೆಣಸಲ್ಲ ಇದು. ಇದು ಕಾಡಿನಲ್ಲಿರುವಂಥ ಕಾಡು ಕರಿಮೆಣಸಿನ ಗಿಡ. ಇದರಲ್ಲಿ ಕರಿಮೆಣಸು ಆಗ್ತದೆ. ಇದರಲ್ಲಿ ಕೂಡ ನೋಡಿ, ಇಲ್ಲೆಲ್ಲ ಕಡೆ ಇದೆ. ಇಲ್ಲಿ ಇಲ್ಲಿ ಮರಕ್ಕೆ ಹಬ್ತಾ ಇದೆ ನೋಡಿ. ಇದು ನಾನು ಕಳೆ ತೆಗೆದ ಬಿಟ್ಟ ಕಾರಣ ಇಲ್ಲಿ ಪ್ರತಿ ಸಲ ಕಳೆ ತೆಗಿತಾ ಇದ್ದರೆ ಇಂಥ ವೆರೈಟಿ ಗಿಡಗಳೆಲ್ಲ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮ ನೈಸರ್ಗಿಕ ಕೃಷಿ ಅಂತ ಹೇಳಿದರೆ. ಹಾಗಾದರೆ ದನ ಸಾಕುವುದು ಹೇಗೆ? ದನ ಸಾಕುವುದು ಅತಿ ಸುಲಭ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವೊಂದು ಐವತ್ತು ಅಡಿಕೆ ಗಿಡವನ್ನು ಆ ಜಾಗದಲ್ಲಿ ನೆಡುವುದು ಬೇಡ, ಅದಕ್ಕೆ ಒಂದು ಐದು ಸೆನ್ಸು ಜಾಗ ಮೀಸಲಿಡುವ, ಅದರಲ್ಲಿ ದನಗಳಿಗೆ ಬೇಕಾಗುವಂಥ ಹುಲ್ಲನ್ನು ಬೆಳೆಸುವ, ಬೇರೆ ಬೇರೆ ರೀತಿಯ ಗಿಡಗಳಿದೆ ದನಗಳಿಗೆ ಅಂತಲೇ ಬೆ ತಿನ್ನಲಿಕ್ಕೆ ಅಂತ ವಿವಿಧ ರೀತಿಯದ್ದು. ಇದು ಕೂಡ ನಾವೇನಂತ ಹೇಳಿದರೆ ಇದೇ ಅಡಿಕೆ ತೋಟದಲ್ಲಿ ಬೆಳೆದಿರುವಂಥ ಅದು ಒಂದೇ ರೀತಿಯನ್ನು ಹುಲ್ಲನ್ನು ಹಾಕಿದರೆ ಆ ದನಗಳು ಕೂಡ ಅಷ್ಟೊಂದು ಚೆನ್ನಾಗಿರುವುದಿಲ್ಲ. ಅದನ್ನು ನಾವು ತಿಳಿದುಕೊಳ್ಳಬೇಕು ಮೊದಲು. ಅದೇ ರೀತಿಯ ಆಹಾರವನ್ನು ದನಗಳಿಗೂ ಕೊಟ್ಟರೆ ಅದು ಕೂಡ ಅದಕ್ಕೆ ಒಂದು ಉತ್ತಮ ಆಹಾರ ಆಗಿರುವುದಿಲ್ಲ. ಹಾಗಾಗಿ ನಾವು ಎಲ್ಲ ಭೂಮಿಯಲ್ಲಿ ಇದ್ದ ಬದ್ದ ಜಾಗದಲ್ಲೆಲ್ಲ ಅಡಿಕೆಯನ್ನು ನೆಡುವುದಕ್ಕಿಂತ ದನಗಳಿಗೆ ಅಂತ ಒಂದು ಐದು ಸೆನ್ಸ್ ಜಾಗ ಮೀಸಲಿಟ್ಟರೆ ಅದಕ್ಕೆ ದನಗಳಿಗೆ ಬೇಕಾಗುವಂಥ ಹುಲ್ಲನ್ನು ಒಂದು ನಾಲ್ಕೈದು ಬಗೆಯ ಬಗೆಯ ಹುಲ್ಲನ್ನು ಅಲ್ಲಿ ಬೆಳೆಸಿದರೆ ನಮ್ಮ ದನಗಳು ಕೂಡ ಉತ್ತಮ ಆರೋಗ್ಯವಾಗಿರ್ತದೆ. ಆ ಗೊಬ್ಬರವನ್ನು ತೋಟಕ್ಕೆ ತಂದು ಹಾಕಿದಾಗ ನಮ್ಮ ತೋಟದಲ್ಲಿ ಎರೆಹುಳಗಳು ಕೂಡ ಇರ್ತದೆ, ಈ ರೀತಿಯ ಕಳೆಗಳು ಬೆಳೆದಿರುವುದರಿಂದ, ಮತ್ತು ಬೇಗ ಅದು ತಿಂದು ಮುಗಿಸ್ತದೆ. ಇಲ್ಲದಿದ್ದರೆ ಮಳೆಗೆ ಕೊಚ್ಚಿಕೊಂಡು ಹೋಗ್ತದೆ. ನಾವು ಯಾವುದೇ ರೀತಿಯ ಗೊಬ್ಬರ ಹಾಕಿರಲಿ, ದನದ ಗೊಬ್ಬರ ಹಾಕಿ ನಾವು ತೋಟಕ್ಕೆ ಹಾಕಿದ್ದೇವೆ ಅಂತ ಒಂದು ನೆಮ್ಮದಿ ಇರ್ತದೆ ಹೊರತುಪಡಿಸಿದರೆ ಅದರಿಂದ ತೋಟಕ್ಕೆ ಐದು ಪೈಸೆಯ ಲಾಭ ಇಲ್ಲ ಸ್ನೇಹಿತರೆ. ನಾನು ತುಂಬ ಕಡೆ ಗಮನಿಸಿದ್ದೇನೆ, ಯಾವ ಪ್ರತಿ ವರ್ಷವೂ ಹಟ್ಟಿ ಗೊಬ್ಬರ ಹಾಕ್ತಲೇ ಇರ್ತಾರೆ. ಆದರೆ ಅದು ಮ ತೋಟವನ್ನು ನೋಡಿದಾಗ ಅದರಲ್ಲಿ ಯಾವುದೇ ರೀತಿಯ ಫಸಲು ಇರುವುದಿಲ್ಲ, ನಾನು ಗಮನಿಸಿದ್ದೇನೆ. ಆದರೆ ಈ ವಿಷಯ ಏನಂತ ಹೇಳಿದರೆ ಅಲ್ಲಿ ನೋಡುವಾಗ ಅವರ ತೋಟ ಹೆಚ್ಚಿನವರ ಭೂಮಿ ಗಟ್ಟಿ ಇರ್ತದೆ, ಅಲ್ಲಿ ಯಾವುದೇ ಎರೆಹುಳ ಆಗಲಿ ಜೀವಿಗಳಾಗಲಿ ಇರುವುದಿಲ್ಲ, ಹಾಕ್ತಾ ಇರ್ತದೆ. ರಾಸಾಯನಿಕ ಗೊಬ್ಬರ ಹಾಕ್ತಾರೆ, ಎರ ಹಟ್ಟಿ ಗೊಬ್ಬರ ಹಾಕ್ತಾರೆ, ಅದರೊಟ್ಟಿಗೆ ಹಿಂಡಿಗಳನ್ನು ಹಾಕ್ತಾರೆ. ಬರುವ ಫಸಲಿನಲ್ಲಿ ಅರ್ಧಕ್ಕರ್ಧ ಗೊಬ್ಬರಕ್ಕೆ ಮುಗಿಸ್ತಾರೆ. ಇಲ್ಲಿ ನೋಡಿ, ನಾನು ಯಾವುದೇ ರೀತಿಯ ಗೊಬ್ಬರ ಹಾಕುವುದಿಲ್ಲ, ಆದರೆ ಎಷ್ಟು ಚೆನ್ನಾಗಿದೆ ತೋಟ ಅಂತ ಹೇಳಿದರೆ, ನನ್ನ ತೋಟವನ್ನು ನಾನೇ ಹೊಗಳುವುದಂತಲ್ಲ, ಆದರೆ ಇದು ಮಾಹಿತಿಗಾಗಿ ಹೇಳುವುದು ಅಷ್ಟೇ.
ನಮ್ಮ ಇಲ್ಲಿ ಗಮನಿಸಿದರೆ ನಿಮಗೆ ಕಾಣ್ಬೋದು, ಕೆಲವರು ಹೇಳ್ತಾರೆ ಕಳೆಯಿಂದ ತೋಟಕ್ಕೆ ಹೋಗೋದು ಹೇಗೆ ಅಂತ.
ಇಲ್ಲಿ ಕಳೆ ಇಲ್ಲದ ತೋಟವೇ ಇಲ್ಲ, ಯಾವುದಾದ್ರೂ ಒಂದು ಹುಲ್ಲಾದರೂ ಬಂದೇ ಬರ್ತದೆ. ಜನರಿಗೂ ಬೇಕಾದ್ದು ಅದೇ. ಹೆಚ್ಚಿನವರು ತೋಟ ಇದ್ದವರು, ಅಡಿಕೆ ತೋಟ ಇದ್ದವರು ದನಗಳನ್ನು ಸಾಕ್ತೇ ಸಾಕ್ತಾರೆ. ಅದಕ್ಕೆ ಆಹಾರವಾಗಿ ಸುಲಭದಲ್ಲಿ ತೋಟದಲ್ಲಿ ಹುಲ್ಲು ಸಿಗ್ತದೆ. ಅದೇ ಹುಲ್ಲನ್ನು ತಂದು ಅದು ಅಡಿಕೆಗೆ ಹಾಕಿದ ಗೊಬ್ಬರವನ್ನು ಅದು ತಿಂದು ಆ ಹುಲ್ಲು ಬೆಳೆದಿರ್ತದೆ, ಅದನ್ನು ತಂದು ದನಗಳಿಗೆ ಹಾಕ್ತೇವೆ. ಹಾಗೆ ಹುಲ್ಲನ್ನು ತೆಗೆಯುವಾಗ ನಮ್ಮ ಭೂಮಿ ಸೂರ್ಯನ ಬಿಸಿಲಿನ ಸಂಪರ್ಕಕ್ಕೆ ಬಂದಾಗ ಅದರಲ್ಲಿರುವ ಜೀವಾಣುಗಳು, ಎರೆಹುಳಗಳು, ಇನ್ನಿತರ ಜೀವಿಗಳೆಲ್ಲ ಸತ್ತೋಗ್ತದೆ. ಮತ್ತು ನಾವು ಹಟ್ಟಿಯಲ್ಲಿ ಆದಂಥ ಗೊಬ್ಬರವನ್ನು ಪುನಃ ತಂದು ಹಾಕಿದಾಗ ಅದನ್ನು ಗೊಬ್ಬರವಾಗಿ, ಅದನ್ನು ತಿಂದು ಗೊಬ್ಬರವಾಗಿ ಪರಿವರ್ತಿಸಲಿಕ್ಕೆ ಈ ಎರೆಹುಳಗಳೆಲ್ಲ ಬೇಕು. ಆದರೆ ನಮ್ಮ ಭೂಮಿಯಲ್ಲಿ ಅದು ಇರುವುದಿಲ್ಲ. ಯಾಕಂತ ಹೇಳಿದರೆ ಬಿಸಿಲಿನ ಹೊಡೆತಕ್ಕೆ ಸಿಕ್ಕಿ ಅದು ಸತ್ತೋಗಿರ್ತದೆ. ಇಷ್ಟೇ ಸ್ನೇಹಿತರೆ ಇದರ ಒಂದು ಸರಳ ತತ್ವ ಅಂತ ಹೇಳಿದರೆ. ಹಾಗಾಗಿ ನಾವು ದನ ಸಾಕುವವರು ದನಗಳಿಗೆ ಅಂತಲೇ ಒಂದು ಐದು ಸೆನ್ಸು ಹತ್ತು ಸೆನ್ಸು ಪ್ರತ್ಯೇಕ ಜಾಗ ಇಟ್ಟರೆ ಅದರಲ್ಲಿ ದನಗಳಿಗೆ ಬೇಕಾಗುವಂಥ ರಸಭರಿತವಾದ ಹುಲ್ಲನ್ನೆಲ್ಲ ಹಾಕಿ ದನಗಳನ್ನು ಕೂಡ ಅತ್ಯಂತ ಚಂದವಾಗಿ ಸಾಕಬಹುದು. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ದನ ಸಾಕಣೆ ಮಾಡುವವರು ಇನ್ನೊಂದು ಎಡವಟ್ಟು ಮಾಡ್ತಾರೆ. ಅದು ಕೂಡ ದೊಡ್ಡ ಎಡವಟ್ಟೆ. ಯಾಕಂದರೆ ಹೇಳಿದರೆ ಅವರು ಹಟ್ಟಿಯಿಂದ ಗೊಬ್ಬರವನ್ನು ತೆಗೆದು ಆ ಕೂಡಲೇ ತೋಟಕ್ಕೆ ಹಾಕ್ತಾರೆ. ಇದು ನಾವು ಮಾಡುವ ಅತೀ ದೊಡ್ಡ ತಪ್ಪು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಅದರಲ್ಲಿ ತುಂಬ ಅನಿಲಗಳೆಲ್ಲ ಬಿಡುಗಡೆ ಆಗ್ತಾ ಇರ್ತದೆ. ಮೀಥೇನ್ ಅನಿಲ, ಈ ಗೊಬ್ಬರ ಗ್ಯಾಸ್ ಅಂತ ಹೇಳ್ತೇವಲ್ಲ, ಸೆಗಣಿಯಿಂದ ಗೋ ಗ್ಯಾಸ್ ಉತ್ಪತ್ತಿ ಮಾಡ್ತೇವೆ ಅಂದರೆ ಅದರ ಗ್ಯಾಸ್ ರಿಲೀಸ್ ಆಗ್ತಾ ಇರ್ತದೆ. ಹಾಗಾಗಿ ಅದನ್ನು ಹಸಿ ಹಸಿ ಗೊಬ್ಬರವನ್ನು ನಮ್ಮ ತೋಟಕ್ಕೆ ಹಾಕಿದಾಗ ಅದರಲ್ಲಿರುವಂಥ ಗ್ಯಾಸ್ ಎಲ್ಲ, ಅನಿಲವೆಲ್ಲ ವಿಷಕಾರಿ ಅನಿಲ ಇರ್ತದೆ, ತುಂಬ ವಿಷಕಾರಿ ಅನಿಲ ಇರ್ತದೆ. ಅದು ತೋಟದ ಮಣ್ಣಿನೊಳಗೆ ಹೋಗಿ ಈ ಮಣ್ಣಿನ ಒಳಗಡೆ ಇರುವಂಥ ಜೀವಿಗಳನ್ನು ಕೂಡ ಕೊಲ್ತದೆ ಅದು. ಇದು ಹೆಚ್ಚಿನವರಿಗೆ ಗೊತ್ತೇ ಇಲ್ಲ ವಿಷಯ. ಹಾಗಾಗಿ ನಾವು ದನದ ಗೊಬ್ಬರ ಇದ್ರೂ ಕೂಡ ನಾವು ಅದನ್ನು ತೆಗೆದು ಒಂದು ಕಡೆ ಒಂದು ಎರಡರಿಂದ ಮೂರು ತಿಂಗಳು ಶೇಖರಿಸಿಟ್ಟು ಅದರ ಗ್ಯಾಸ್ ಎಲ್ಲ ಹೋ ಹೊರಗೆ ಹೋದ ನಂತರ ಅದರ ವಾಸನೆ ಎಲ್ಲ ಹೋಗಬೇಕು. ಆಗ ವಾಸನೆ ಬರದಿರುವಂತಹ ಗೊಬ್ಬರವೇ ಅತ್ಯಂತ ಶ್ರೇಷ್ಠವಾಗಿರ್ತದೆ ಸ್ನೇಹಿತರೆ. ಅದು ಕೋಳಿ ಗೊಬ್ಬರನೂ ಆದರೂ ಅಷ್ಟೇ, ಆಡಿನ ಹಿಕ್ಕೆ ಆದರೂ ಅಷ್ಟೇ, ಅದನ್ನು ನಾವು ಹಸಿ ಹಸಿಯಾಗಿರುವಾಗ ಯಾವುದೇ ಕಾರಣಕ್ಕೂ ಹಾಕಲಿಕ್ಕಿಲ್ಲ. ಇದು ಹೆಚ್ಚಿನವರಿಗೆ ಗೊತ್ತೂ ಇಲ್ಲ. ಹಾಗಾಗಿ ಹಸಿ ಸೆಗಣಿ ಅಂತೂ ಹಾಕಲೇಬಾರ್ದು ನಾವು ತೋಟಕ್ಕೆ. ಹಾಕಿದರೆ ಅಂತಹ ತೋಟಗಳೆಲ್ಲ ಉದ್ಧಾರ ಆಗಿದ್ದು ಒಂದೂ ಇಲ್ಲ ನಾನು ನೋಡಿದ ಮಟ್ಟಿಗೆ, ಮತ್ತು ಅದು ಆಗುವ ಸಾಧ್ಯತೆಯೂ ಇಲ್ಲ. ಹೀಗಾಗಿ ನಾವು ಸ್ವಲ್ಪ ವೈಜ್ಞಾನಿಕವಾಗಿ ಕೃಷಿ ಮಾಡಿದರೆ ದನಗಳನ್ನು ಸಾಕಿ ಅದಕ್ಕಂತೆ ಪ್ರತ್ಯೇಕ ಜಾಗ ಇಟ್ಟು ಆ ಗೊಬ್ಬರವನ್ನು ಒಂದು ನಾವು ಮಾರಬಹುದು. ಕೆಲವರಂತೂ ಅವರದೇ ಸ್ವಂತ ಹಟ್ಟಿಯಿಂದ ಗೊಬ್ಬರ ಇರುವುದ ಕಾರಣ ಬೇಕಾಬಿಟ್ಟಿಯಾಗಿ ಗೊಬ್ಬರವನ್ನು ಹಾಕ್ತಾ ಇರ್ತಾರೆ. ಇದು ಕೂಡ ದೊಡ್ಡ ಎಡವಟ್ಟಾಗ್ತದೆ. ಯಾಕಂತ ಹೇಳಿದರೆ ನಮ್ಮ ತೋಟದಲ್ಲಿ ಎಲ್ಲಿ ಹೋದರೂ ಗೊಬ್ಬರನೇ ಇದ್ದರೆ ಅದನ್ನು ತಿನ್ನಲಿಕ್ಕೆ ಜೀವಿಗಳು ಇಲ್ಲದಿದ್ದರೆ ಅಲ್ಲಿ ಗಾಳಿಯ ಸಂಚಾರ ನಡೆಯದೆ ಅದು ಕೂಡ ಎಡವಟ್ಟಾಗ್ತದೆ ಸ್ನೇಹಿತರೆ. ಹಾಗಾಗಿ ಹೆಚ್ಚು ನಾವು ತೋಟಕ್ಕೆ ಹೆಚ್ಚು ಗೊಬ್ಬರ ಹಾಕುವ ಅನಿವಾರ್ಯತೆ ಅಗತ್ಯನೇ ಇಲ್ಲ. ನನ್ನ ತೋಟಕ್ಕೆ ನಾನು ಯಾವುದೇ ರೀತಿಯ ಗೊಬ್ಬರವನ್ನು ಕೊಡುವುದು ಕೊಡದ ಕಾರಣ ಅಲ್ಲಿ ಗೊಬ್ಬರ ನಾವು ಗಿಡದಿಂದ ಬರುವಂಥ ಕಳೆ ತ್ಯಾಜ್ಯ ಇನ್ನಿತರಗಳಿಂದಲೇ ಗೊಬ್ಬರ ಸಾಕಾಗ್ತದೆ ಅಡಿಕೆ ಗಿಡಗಳಿಗೆ. ಹಾಗಾಗಿ ನಾವು ಸ್ವಲ್ಪ ಮಟ್ಟಿನ ಗೊಬ್ಬರವನ್ನು ಹಾಕ್ಬೋದು. ಹೆಚ್ಚು ಗೊಬ್ಬರ ಆದರೆ ಅದನ್ನು ಮಾರಿ ಹಣ ಮಾಡ್ಬೋದು. ಇಷ್ಟು ತಿಳುವಳಿಕೆ ಇದ್ದರೆ ಕೃಷಿಯಲ್ಲಿ ಲಾಭವೇ ಹೊರತು ನಷ್ಟ ಅಂತೂ ಆಗುವುದೇ ಇಲ್ಲ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?